ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ಬುದ್ಧಿಜಿಯವರ ಕೆಲವೊಂದು ಅನುಭವದ ನುಡಿಗಳನ್ನು ನೋಡೋಣ. ಪೂರ್ಣ ಜೀವನದ ಕುರಿತು ಜಗತ್ತಿನ ಶ್ರೇಷ್ಠ ಅನುಭಾವಿಗಳು, ತತ್ವಜ್ಞಾನಿಗಳು ಸಾಕಷ್ಟು ಆಲೋಚಿಸಿದ್ದಾರೆ, ಚಿಂತಿಸಿದ್ದಾರೆ. ಈ ಜೀವನವನ್ನು ಸಮಗ್ರವಾಗಿ ಅರಿತುಕೊಳ್ಳುವುದಕ್ಕಾಗಲಿ ಅನುಭವಿಸುವುದಕ್ಕಾಗಲಿ ಅಷ್ಟು ಸುಲಭವಾದದ್ದಲ್ಲ. ಸಾವಿರ ಸಾವಿರ ವರ್ಷಗಳಿಂದಲೂ ಜೀವನ ಎಂದರೆ ಏನು ಎಂಬ ಚಿಂತನ ಮಂಥನ ಸಾಗಿ ಬರುತ್ತಿದೆ, ಅದಕ್ಕೆ ಸಾಕ್ಷಿಯಾಗಿದೆ. ಜೀವನವು ಅಷ್ಟು ರಹಸ್ಯ, ಗಹನ, ಗಂಭೀರ, ಆಳವಾದ ಆಲೋಚನೆಗೆ ತೊಡಗಿದಾಗ ಮಾತ್ರ ಅದು ತನ್ನ ರಹಸ್ಯ ಒಂದಿಷ್ಟು ಬಿಟ್ಟುಕೊಡುತ್ತದೆ. ಒಂದು ದಿನ ಓರ್ವ ಜಿಜ್ಞಾಸು ಜೀವನವೆಂದರೆ ಏನು ಎಂದು ತಿಳಿದುಕೊಳ್ಳಲು ಬಯಸಿದ್ದನು. ಅವನೊಂದು ಇಚ್ಛೆ, ಆದರ್ಶ ಜೀವನವನ್ನು ಕುರಿತು ನಾಲ್ಕು ಗೋಡೆಯ ನಡುವೆ ಕುಳಿತು ಕೇವಲ ಆಲೋಚನೆ ಮಾಡುವವರಿಗಿಂತ ಅದನ್ನು ಪ್ರಾಮಾಣಿಕವಾಗಿ ಅನುಭವಿಸುವುದರಿಂದ ತಿಳಿದುಕೊಳ್ಳಬೇಕು. ಪಶು, ಪಕ್ಷಿ, ಗಿಡ, ಗಂಟಿ, ಹಳ್ಳ, ಕೊಳ್ಳ ಮೊದಲಾದವು ಮಾನವನಿಗಿಂತ ಹೆಚ್ಚು ಪ್ರಾಮಾಣಿಕವಾಗಿ ಬದುಕಿವೆ ಎಂಬುದು ಅವನ ಒಂದು ನಂಬಿಕೆಯಾಗಿತ್ತು. ಅಂತೆಯೇ ಆತನ ಜೀವನದ ರಹಸ್ಯವನ್ನು ನಿಸರ್ಗದ ಮಡಿಲಲ್ಲಿ ಅರಿಯಬಯಸಿದ ಹಸಿರು ಹಸಿರಾದ ಸೃಷ್ಟಿಯ ಸೊಬಗಿನ ಜಾಣತನವೇ ಒಂದು ಚಿಕ್ಕ ಅರಣ್ಯ ಪ್ರವೇಶಿಸಿದ. ಸೊ ಸೃಷ್ಟಿಯ ಒಂದು ಸೊಬಗಿನ ತಾಣವಾಗಿರ್ತಕ್ಕಂಥ ಸುಂದರವಾದ ಅರಣ್ಯವನ್ನು ಪ್ರವೇಶಿಸುತ್ತಾನೆ. ಅಲ್ಲಿಯ ಗಿಡ ಮರಗಳಲ್ಲಿ ಬಗೆ ಬಗೆಯ ಹೂಗಳು ಅರಳಿ ಮಕರಂದ ತುಂಬಿಕೊಂಡು ಸುಗಂಧ ಸೂಸುತ್ತಿದ್ದವು. ಜೇನುನೊಣಗಳು ಅವುಗಳ ಮಕರಂದ ಹೀರುವಲ್ಲಿ ಮಗ್ನವಾಗಿದ್ದವು. ಜೇನುನೊಣಗಳ ಒಂದು ಕಾರ್ಯತತ್ಪರತೆಯನ್ನು ಕಂಡು ಬೆರಗಾದನು. ಅವು ರೆಸ್ಟೇ ತಗೊಳ್ಳೋದಿಲ್ಲ, ಆ ರೇಂಜಿಗೆ ಕೆಲಸ ಮಾಡ್ತಿರ್ತಾವೆ. ಒಂದು ನಾವೇನಾದರೂ ಜೇನುನೊಣವನ್ನು ಗಮನಿಸಿದಾಗ ಅವರ ಕಾರ್ಯವು ಕೂಡ ತುಂಬ ಆಶ್ಚರ್ಯವಾಗಿರ್ತಕ್ಕಂಥ ಕಾರ್ಯಚಕಿತವಿರ್ತದೆ. ಜಿಜ್ಞಾಸು ಅವುಗಳಿಗೆ ಜೀವನವೆಂದರೆ ಏನು ಎಂದು ಕೇಳಿದ. ಅವು ಹೇಳಿದವು, ಜೀವನವೆಂದರೆ ನಿರಂತರ ಸತ್ಕಾರ್ಯದಲ್ಲಿ ಸವಿ ಕಾರ್ಯದಲ್ಲಿ ತೊಡಗಿರುವುದು. ಸವಿಯನ್ನೇ ಸಂಗ್ರಹಿಸಿ ಸವಿಯನ್ನೇ ಹಂಚಿಕೊಂಡು ಸದಾ ಸರ್ವರಿಗೂ ಸವಿಯನ್ನು ಸವಿಯಾಗಿ ಇರುವಂಥ ಜೇನುತುಪ್ಪವನ್ನು ಕೊಡುತ್ತವೆ. ಅದರ ಬಗ್ಗೆ ವಿವರಣೆಯನ್ನು ಮಾಡುತ್ತವೆ ಜೇನುನೊಣಗಳು. ಜೇನುನೊಣಗಳ ಮಧುರ ನುಡಿಗಳಿಂದ ಮುದಗೊಂಡ ಜಿಜ್ಞಾಸಿಯು ಮುನ್ನಡೆದನು. ಅಲ್ಲೊಂದು ಮಾಮರದ ಮೇಲೆ ಕೋಗಿಲೆಯು ಸುಮಧುರ ಗೀತೆಯನ್ನು ಹಾಡುತ್ತಿತ್ತು. ಕೋಗಿಲೆಯನ್ನು ಹೋಗಿ ಕೇಳುತ್ತಾನೆ. ಮಧುರ ಕಂಠದಿಂದ ಆಕರ್ಷಿತನಾದ ಜಿಜ್ಞಾಸು ಅದಕ್ಕೆ ಜೀವನವೆಂದರೆ ಏನು ಎಂದು ಕೇಳಿದ.
ಕೋಗಿಲೆ ಹೇಳಿತು, ಜೀವನವೆಂದರೆ ಸೃಷ್ಟಿಯ ಸೊಬಗನ್ನು ಸವಿಯುವುದು, ಅಂತರಾಳದಲ್ಲಿ ಬರುವ ಭಾವಗೀತೆಗಳನ್ನು ಸಂತಸದಿಂದ ಹಾಡುವುದು, ಈ ಸುಂದರ ಜಗತ್ತನ್ನು ಜೀವನವನ್ನು ಸಂಗೀತಮಯಗೊಳಿಸುವುದು. ಇಷ್ಟು ಹೇಳಿದ ಕೋಗಿಲೆ ಒಂದು ಪುಟ್ಟ ಕವನವನ್ನು ಕಟ್ಟಿ ಹಾಡುತ್ತದೆ. ಎನಗಿಲ್ಲ ನನಗೊಂದು ಗೂಡು ಈ ಭುವನದಲ್ಲಿ, ಎನ್ನ ತತ್ತಿಗಳನ್ನು ಇಡುವೇನು ಅನ್ಯರ ಗೂಡಿನಲ್ಲಿ, ಎನ್ನ ಮರಿಗಳು ಬೆಳೆಯಲಿ ಅವರ ಲಾಲನೆ ಪಾಲನೆಯಲ್ಲಿ, ಅವರಿಗಾಗಿ ಹಾಡುವುದು ಎನಗೆ ನಿತ್ಯವಾಗಲಿ, ಮತ್ತೆ ಅದುವೇ ಸತ್ಯಂ ಶಿವಂ ಸುಂದರಂ. ಜಿಜ್ಞಾಸು ಕೋಗಿಲೆಯ ಸುಮಧುರ ನುಡಿಗಳಿಂದ ಸಂತಸಗೊಂಡು ಮತ್ತೆ ಮುನ್ನಡೆಯುತ್ತಾನೆ. ಅಲ್ಲೊಂದು ನಿರ್ಮಲವಾದ ನದಿಯು ಜುಳು ಜುಳು ನಿನಾದವನ್ನು ದೊಂದಿಗೆ ಹರಿಯುತ್ತಿತ್ತು. ಅದರ ಸ್ಪ ಸ್ವಚ್ಛತೆ ಶುಭ್ರತೆಯನ್ನು ಮೆಚ್ಚಿಕೊಂಡು ಜಿಜ್ಞಾಸು ಅದಕ್ಕೊಂದು ಜೀವನವೆಂದರೆ ಏನು ಎಂದು ಕೇಳಿದ. ಅದಾದರೂ ಅಷ್ಟೇ ಆನಂದದಿಂದ ಹೇಳಿತು, ಜೀವನವೆಂದರೆ ಎಲ್ಲಿಯೂ ನಿಲ್ಲದೆ ನಿರಂತರ ಹರಿಯುತ್ತಿರುವುದು. ಅದರಿಂದ ನಾನು ಹಸನಾಗುತ್ತೇನೆ, ಜಗತ್ತು ಹಸಿರು ಹಸಿರಾಗುತ್ತದೆ. ಹೀಗೆ ಹರಿದು ಹರಿದು ಒಂದು ದಿನ ಮಹಾಸಾಗರದಲ್ಲಿ ಬೆರೆತು ಮರೆಯಾಗಿ ಹೋಗುತ್ತೇನೆ. ಜೀವನವೆಂದರೆ ಸದಾ ಸತ್ಕಾರ್ಯದಲ್ಲಿ ನಿರತರಾಗಿರುವುದು, ಸವಿಗೀತೆಗಳನ್ನು ಹೇಳುವುದು, ನಿರ್ಮೋಹದಿಂದ ನಿರಂತರ ಹರಿಯುವುದು, ಪರಮ ಸತ್ಯ ಸಾಗರದಲ್ಲಿ ಬೆರೆಯುವುದು ಎಂಬ ಕಾಡಿನ ಸಂದೇಶವನ್ನು ಹೊತ್ತ ಜಿಜ್ಞಾಸು ನಗೆಯ ಮುಖದೊಂದಿಗೆ ನಾಡಿನತ್ತ ಹೆಜ್ಜೆ ಹಾಕಿದ. ಓ ಮನುಷ್ಯನೇ, ನೀನು ಜೇನುನೊಣದಂತೆ ದುಡಿ, ಹಕ್ಕಿಯಂತೆ ಹಾಡು, ನದಿಯಂತೆ ಹರಿ, ವಿಶಾಲ ವಿಶ್ವದಲ್ಲಿ ಬೆರೆ. ಕೈಯೊಳಗೆ ಕಾರ್ಯ, ಹೃದಯದಲ್ಲಿ ಹಾಡು, ತಲೆಯೊಳಗೆ ಸುವಿಚಾರ ಪ್ರವಾಹ. ಇದು ಈ ಕಥೆಯ ಸಾರಾಂಶವಾಗಿರುತ್ತದೆ. ಪುಟ್ಟ ಕಥೆಯಾದರೂ ಜೀವನದ ನಿಜವಾದ ನಿತ್ಯ ದರ್ಶನವನ್ನು ಮಾಡಿಸುತ್ತದೆ. ಸತ್ಯದ ಮಾತನ್ನು ಒಳಗೊಂಡ ಇದು ಅನುಭಾವಿಯ ನುಡಿಯಾಗಿರುತ್ತದೆ. ಇಂಥ ಜೀವನ ಸಾಗಿಸಲು ನಾವು ಬಾಹ್ಯ ಸಿರಿ ಗಳಿಸಬೇಕು, ಅದು ಆಧುನಿಕ ಅವಶ್ಯಕತೆ. ಅದರೊಂದಿಗೆ ಆಂತರಿಕ ಭಾವಸಿರಿಯನ್ನು ಗಳಿಸಬೇಕು, ಅದು ಆಧ್ಯಾತ್ಮಿಕತೆಯ ಸಿರಿ. ಆಗ ನಾವು ಬಾಹ್ಯ ಅಂತರದಲ್ಲಿ ಸಿರಿವಂತರ, ಜೀವನವು ಆನಂದ ಪೂರ್ಣವಾಗುತ್ತದೆ. ಅದು ಆಧುನಿಕ ಆದರ್ಶ, ಆಧುನಿಕ ಜೀವನದ ಆಧ್ಯಾತ್ಮಿಕ ಜೀವನ. ಬಾಹ್ಯ ಸಿರಿ ನಾವು ಗಳಿಸುವುದನ್ನು ಬಲ್ಲೆವು, ಆದರೆ ಭಾವಸಿರಿ ಗಳಿಸುವುದನ್ನು ಅರಿಯಬೇಕು. ಅದು ಅದಕ್ಕಿಂತಲೂ ಸುಲಭ. ನಮ್ಮಲ್ಲಿ ಈ ಮೂರು ಗುಣಗಳಿದ್ದರೆ ನಾವು ಕಳೆದರೆ ಸಾಕು, ನಾವು ಆಂತರಿಕವಾಗಿ ಕೂಡ ಆಂತರಿಕವಾಗಿ ಶ್ರೀಮಂತರಾಗಬೇಕಾದರೆ ಮೂರು ಗುಣಗಳಿರಬೇಕು. ಮೃದು ಮಧುರ ಭಾವ, ಸತ್ಯ ಜ್ಞಾನ ಪಿಪಾಸು, ಸದಾ ಸಂತೃಪ್ತ ಇರಬೇಕು. ಇಂಥ ಒಂದು ಪುಟ್ಟ ಕಥೆಯಾದರೂ ಕೂಡ ಜೀವನದ ಸತ್ಯ ದರ್ಶನವನ್ನು ಮಾಡಿಸ್ತಕ್ಕಂಥ ಪಾರಮಾರ್ಥದ ಪರಮ ಸತ್ಯದ ಒಂದು ರಹಸ್ಯವಾದ ಅರ್ಥ ಇದರಲ್ಲಿ ಅಡಗಿಕೊಂಡಿದೆ. ಇದರ ಅರ್ಥವನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುತ್ತೀರೆಂದು ನನ್ನ ಎಲ್ಲ ಬಂಧುಗಳಿಗೆ ತಿಳಿಸುತ್ತಾ, ಆಧ್ಯಾತ್ಮಿಕ ಬಂಧುಗಳಿಗೆ ತಿಳಿಸುತ್ತಾ, ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.